Chikmagalur ಲ್ಲಿ ನಿರ್ಮಾಣವಾಗ್ತಾ ಇದೆ ಅನಧಿಕೃತ Dargah. ಚಿಕ್ಕಮಗಳೂರು ನಗರದ ವಾರ್ಡ್ 16ರ ರಸ್ತೆ ಬದಿ ನಿರ್ಮಾಣವಾಗಿರುವಂತಹ ಅನಧಿಕೃತ Dargah, ಇದರ ವಿರುದ್ಧ ಹಿಂದೂ ಮುಖಂಡರು ಕಿಡಿಕಾರಿದ್ದಾರೆ. ಅನಧಿಕೃತ Dargah ನಿರ್ಮಾಣಕ್ಕೆ ವಿಎಚ್ಪಿ ಮುಖಂಡರು ಸಿಡಿದೆದ್ದಿದ್ದಾರೆ. ವಿಎಚ್ಪಿ ಕಾರ್ಯಕರ್ತರಿಂದ ನಗರಸಭೆ ಆಯುಕ್ತರಿಗೆ ದೂರು ಹೋಗಿದೆ. ಕೂಡಲೇ ಅನಧಿಕೃತ Dargah ತೆರವುಗೊಳಿಸುವಂತೆ ಆಗ್ರಹಿಸಿದ್ದಾರೆ ಕಾರ್ಯಕರ್ತರು. ಸರ್ಕಾರಿ ಜಾಗದ ಪಕ್ಕದಲ್ಲೇ ಈ Dargah ನಿರ್ಮಾಣ ಮಾಡಲಾಗಿದೆ. ವಕ್ಫ್ ಗೆಜೆಟ್ ನೋಟಿಫಿಕೇಶನ್ನಲ್ಲೂ ಇಲ್ಲ ಈ ದರ್ಗಾದ ಉಲ್ಲೇಖ. ಈ ಅನಧಿಕೃತ ದರ್ಗಾದ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ವಿಎಚ್ಪಿ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. Dargah ನಿರ್ಮಾಣ ಅನಧಿಕೃತ ಅಂತ ತೆರವಿಗೆ ಆದೇಶ ಕೊಡಲಾಗಿತ್ತು. ನಗರಸಭೆ ಆಯುಕ್ತರಿಂದ Dargah ತೆರವಿಗೆ ಆದೇಶ ಹೊರಬಿದ್ದಿದೆ. ತೆರವು ಆದೇಶದ ವಿರುದ್ಧ ಮುಸ್ಲಿಂ ಸಮುದಾಯ ಸ್ಟೇ ತಂದಿದೆ. Dargah ನಿರ್ಮಾಣವೇ ಅನಧಿಕೃತ, ಅದನ್ನ ತೆರವು ಮಾಡಿ ಅಂತ ನಗರಸಭೆ ಆಯುಕ್ತರಿಂದ Dargah ತೆರವಿಗಾಗಿ ಆದೇಶ ಹೊರಬಿದ್ದ ಬೆನ್ನಲ್ಲೇ ತೆರವು ಆದೇಶದ ವಿರುದ್ಧ ಮುಸ್ಲಿಂ ಸಮುದಾಯ ಸ್ಟೇ ತಂದಿದೆ. ಈ ಅನಧಿಕೃತ Dargah ಕಟ್ಟಡ ಏನಿದೆ ಇದು ಈಗ ವಿವಾದಕ್ಕೆ ಕಾರಣವಾಗ್ತಾ ಇದೆ. ಸಚಿವ ಎಸ್.ಎಸ್ ಮಲ್ಲಿಕಾರ್ಜುನ ಕುಟುಂಬದ ಭೂ ಕಬಳಿಕೆ ಆರೋಪ, ಸಮೀಕ್ಷೆಗೆ ತಂಡ ರಚನೆ ಆಗ್ತಾ ಇದ್ದಂತೆ ಒತ್ತುವರಿದಾರರು ಹಳ್ಳ ತೆಗೆದ್ರ. ಚಿಕ್ಕಬಿದ್ರಿ ಗ್ರಾಮದ ಹಳ್ಳದ ಬಳಿಯಿಂದ Asianet Suvarna News reality check. ಬೇನಾಮಿ ಹೆಸರಲ್ಲಿ ಹಳ್ಳದ ಪಕ್ಕ ಜಮೀನನ್ನ ಖರೀದಿ ಮಾಡಿ ಒತ್ತುವರಿ ಮಾಡಿದಂತ ಆರೋಪ ಇರೋದು. ಶಾಮನೂರು ಕುಟುಂಬದ ವಿರುದ್ಧ ಬಿಜೆಪಿ ಶಾಸಕ ಬಿಪಿ ಹರೀಶ್ ಆರೋಪ ಮಾಡಿದ್ದಾರೆ. ಸುಮಾರು 150 ಅಡಿ ಅಗಲ, 2 ಕಿಲೋಮೀಟರ್ ಉದ್ದ ಹಳ್ಳ ಒತ್ತುವರಿ ಮಾಡಿದ್ದಾರೆ ಅನ್ನೋದು ಇರೋ ಆರೋಪ. ದೊಡ್ಡ ಹಳ್ಳ ಚರಂಡಿ ರೀತಿ ಮಾಡಿದ್ದಾಗಿ ಬಿಪಿ ಹರೀಶ್ ಆರೋಪಿಸಿದ್ರು. ಹರಪನಹಳ್ಳಿಯ ಕಡತಿ ದುಗ್ಗಾವತಿಯಲ್ಲೂ ಭೂ ಒತ್ತುವರಿ ಮಾಡಿದ್ದಾರೆ ಅಂತ ಆರೋಪಿಸಿದ್ರು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಬಿಪಿ ಹರೀಶ್ ಪತ್ರ ಬರೆದಿದ್ರು. ಈ ಬಗ್ಗೆ ಕ್ರಮ ಕೈಗೊಳ್ಳೋದಕ್ಕೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸೂಚನೆ ಕೊಟ್ಟಿದ್ರು. ಒತ್ತುವರಿ ಸಮೀಕ್ಷೆಗೆ ಕಂದಾಯ ಇಲಾಖೆ ಒಂದು ತಂಡವನ್ನ ರಚನೆ ಮಾಡಿತ್ತು. ಹಳ್ಳ ಒತ್ತುವರಿಯಾದ ಸ್ಥಳಕ್ಕೆ ಭೇಟಿ ನೀಡಿ ಈ ತಂಡ ಪರಿಶೀಲನೆಯನ್ನ ನಡೆಸಿತ್ತು. ಮುಂದಿನ ತಿಂಗಳು ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಸಮೀಕ್ಷೆ ಮಾಡೋದಕ್ಕೆ ನಿರ್ಧಾರ ಆಗಿದೆ. ನವೆಂಬರ್ 10, 11, 12ರಂದು ಸಮೀಕ್ಷೆಯ ದಿನ ನಿಗದಿಯಾಗ್ತಾ ಇದ್ದಂತೆ ಅಲ್ಲಿ ಮತ್ತೆ ಹಳ್ಳ ತೆಗೆದಿದ್ದಾರೆ, ಅದು ಇರುವಂತ ಆರೋಪ. ಸಮೀಕ್ಷೆ ದಿನ ನಿಗದಿಯಾಗ್ತಾ ಇದ್ದಂತೆ ಹಳ್ಳ ತೆಗೆದಿದ್ದಾರೆ ಅಲ್ಲಿ ಅಂತ ಆರೋಪಿಸಲಾಗಿದೆ. ಈಗ ಮುಂದಿನ ತಿಂಗಳು ನವೆಂಬರ್ 10, 11, 12ರಂದು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿ ಸಮೀಕ್ಷೆ ನಡೆಸೋದಕ್ಕೆ ನಿರ್ಧಾರ ಮಾಡಲಾಗಿದೆ.
ಕಂದಾಯ ಇಲಾಖೆ ಒತ್ತುವರಿ ಸಮೀಕ್ಷೆಗೆ ಅಂತಲೇ ತಂಡವನ್ನ ರಚನೆ ಮಾಡಿದ್ದು, ಹಳ್ಳ ಒತ್ತುವರಿಯಾದ ಸ್ಥಳಕ್ಕೆ ತಂಡ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಮುಂದಿನ ತಿಂಗಳು 10, 11, 12ರಂದು ಸಮೀಕ್ಷೆ ನಡೆಸೋದಾಗಿ ನಿರ್ಧಾರ ಮಾಡಿದೆ. ಈ ಸಮೀಕ್ಷೆಯ ದಿನ ನಿಗದಿಯಾಗ್ತಾ ಇದ್ದಂತೆ ಅಲ್ಲಿ ಮತ್ತೆ ಒತ್ತುವರಿ ಮಾಡಿಕೊಂಡಂತಹ ಜಾಗದಲ್ಲಿ ಹಳ್ಳ ತೆಗೆದಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ.
ಇದು Asianet news network ಪ್ರಸ್ತುತಿ.